ವ್ಯವಸ್ಥೆ ಸರಿಯಾಗಿದ್ಯಾ? ಪೊಲೀಸರು ಕೆಲಸ ಮಾಡದೆ ನಿಷ್ಕ್ರಿಯರಾಗಿದ್ದಾರಾ? ಖಾಕಿ ಟೀಮ್ ಅಲರ್ಟ್ ಆಗಿದ್ರೆ ಯಾಕೆ ಸಾಲು ಸಾಲು ಅವಾಂತರವಾಗ್ತಾ ಇದೆ? ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಸಾಲು ಸಾಲು ದರೋಡೆಗೆ ಬೆಚ್ಚಿ ಬಿದ್ದ ಕರುನಾಡು. ಕಂಡ ಕಂಡಲ್ಲಿ ಡಕಾಯಿತರು ಅಟ್ಟಹಾಸದ ಆರ್ಭಟ. ಶಾಂತಿ ಸುವ್ಯವಸ್ಥೆಗೆ ಹೆಸರಾಗಿದ್ದ ಕರುನಾಡು ಜಂಗಲ್ ರಾಜ್ಯವಾಗಿ ಬದಲಾಗ್ತಾ ಇದೆ. ಸರ್ವ ಜನಾಂಗದ ಶಾಂತಿಯ ತೋಟ ಗುಂಡಾಗಳ ನಾಡಾಗ್ತಾ ಇದೆ. ಸುರಕ್ಷತೆ ಸೌಹಾರ್ದತೆಯ ಕರ್ನಾಟಕ ಕಳ್ಳರ ಗೂಡಾಗ್ತಾ ಇದೆ. ಕಂಡ ಕಂಡಲ್ಲಿ ಡಕಾಯಿತರು ಅಟ್ಟಹಾಸವನ್ನ ಮೆರೆಯುತ್ತಿದ್ದಾರೆ. ಹಾಡಹಗಲೇ ಲೂಟಿ ಮಾಡ್ತಿದ್ದಾರೆ. bidar ದರೋಡೆ ಇನ್ನೂ ಹಸಿ ಹಸಿಯಾಗಿದೆ. mangaluru bank robbery ಇನ್ನೂ ಜೀವಂತವಾಗಿದೆ. ಹೀಗಿರುವಾಗಲೇ ರಾಜ್ಯದಲ್ಲಿ ಇವತ್ತು ಮತ್ತೆ ಸಾಲು ಸಾಲು ರಾಬರಿ ನಡೆದು ಹೋಗಿದೆ. ನಿನ್ನೆ ಮತ್ತೆ ಮೂರು ದರೋಡೆಗಳು ನಡೆದು ಹೋಗಿದೆ. ಹಾಡಹಗಲೇ ಡಕಾಯಿತರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಮೈಸೂರಲ್ಲಿ ಹಾಡಹಗಲೇ ಹೆದ್ದಾರಿ ದರೋಡೆ. ಮೈಸೂರು ಜಿಲ್ಲೆ ಜಯಪುರ ಹೋಬಳಿ ಹಾರೋಹಳ್ಳಿ ಬಳಿ ದರೋಡೆಕೋರರು ಕಾರ್ಗೆ ಅಡ್ಡಗಟ್ಟಿದ್ದಾರೆ. ದೆಹಲಿ ರಿಜಿಸ್ಟ್ರೇಷನ್ ಎರಡು ಕಾರ್ನಲ್ಲಿ ಬಂದ ನಾಲ್ವರು ಮುಸುಕುದಾರಿಗಳು ಇನೋವಾ ಕಾರಿಗೆ ಅಡ್ಡ ಹಾಕಿದ್ದಾರೆ. ಕಾರ್ನಲ್ಲಿದ್ದ ಹಣ ಕಸಿದು ಪರಾರಿಯಾಗಿದ್ದಾರೆ. ರಾಬರಿಗೊಳಗಾದ ವ್ಯಕ್ತಿ ಕೇರಳದ ಮೂಲದವನಾಗಿದ್ದು ಹವಾಲ ಹಣ ಲೂಟಿಯಾಗಿರುವ ಶಂಕೆ ವ್ಯಕ್ತವಾಗಿದೆ.
ಸುಮಾರು ಒಂಬತ್ತು ಒಂಬತ್ತುವರೆ ಮಧ್ಯದಲ್ಲಿ ಕೇರಳ ಮೂಲದ ಇಬ್ಬರು ವ್ಯಕ್ತಿಗಳು ಕೇರಳದಿಂದ ಎಚ್ ಡಿ ಕೋಟೆ ಕಡೆ ಬರ್ತಾರೆ. ಮಾರ್ಗ ಮಧ್ಯದಲ್ಲಿ ಒಂದೆರಡು ಕಾರ್ ಅಡ್ಡ ಕಟ್ಟಿ ಅವ್ರನ್ನ ಅವರಿದ್ದಂಥ ವೆಹಿಕಲ್ನು ಕೂಡ ತಗೊಂಡು ಮುಂದೋಗಿರ್ತಾರೆ. ಈ ಸಂಬಂಧ ನಾವು ನಮ್ಮೆಲ್ಲ ಗಡಿ ಪ್ರದೇಶದಲ್ಲಿದ್ದಂಥ ಗಡಿ ಡಿಸ್ಟ್ರಿಕ್ಟ್ಸ್ಗಳಿಗೆ ಎಸ್ ಪಿಗಳನ್ನ ಮಾತಾಡಿದ್ದೀನಿ. ವಯನಾಡು ಎಸ್ ಪಿಗೂ ಕೂಡ ಮಾತಾಡಿ ಅವರಲ್ಲಿ ಕೂಡ ನಾಕಾಬಂದಿ ಸೆಟಪ್ ಮಾಡ್ಕೊಂಡು ಕೇಳಿದ್ದೀನಿ. ನಡೀತಾ ಇದೆ, ಕಾರ್ಯ ನಡೀತಾ ಇದೆ.
anekal ನಲ್ಲಿ ಡ್ರಾಪ್ ನೆಪದಲ್ಲಿ ರಾಬರಿ. ಬೆಂಗಳೂರು ಹೊರವಲಯದ anekal ನಲ್ಲೂ ಡೆಡ್ಲಿ ರಾಬರಿ ನಡೆದು ಹೋಗಿದೆ. ಕಾಚನಾಯಕನಹಳ್ಳಿಯ ವೃದ್ಧ ನಾಗರಾಜ್ ತೋಟಕ್ಕೆ ಸಿಂಪಡಿಸಲು ಔಷಧಿ ತರಲು ಚಂದಾಪುರಕ್ಕೆ ಹೋಗಿದ್ರು. ವಾಪಸ್ ಬರುವಾಗ ದಾರಿ ಮಧ್ಯೆ ಡ್ರಾಪ್ ಕೊಡುವ ನೆಪದಲ್ಲಿ ಖದೀಮರಿಬ್ಬರು ವೃದ್ಧನನ್ನ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಸುತ್ತಿಗೆಯಿಂದ ತಲೆಗೆ ಹಲ್ಲೆ ಮಾಡಿದ್ದಾರೆ. ಆತನ ಕುತ್ತಿಗೆಯಲ್ಲಿದ್ದ ಸುಮಾರು ಎಪ್ಪತ್ತು ಗ್ರಾಂ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ.
ಮೂತಿಗೆ ಒಂದು ಏಟು ಹೊಡೆದ ಫಸ್ಟು, ಹಂಗೆ ರಕ್ತ ಬಂದ್ಬಿಡ್ತು. ಸುತ್ತಿಗೆ ಎತ್ಕೊಂಡು ಎತ್ಕೊಂಡು ಇನ್ನೊಬ್ಬ ಇದ್ನ ಕಡೆನ ಹ್ಯಾಮರ್ ಕೊಡೋದು ಅವನು ಎತ್ಕೊಟ್ಟು ಆ ಕಡೆ ಹಿಂದೆ ಇದ್ದಿದ್ದು ಎತ್ತು ಎತ್ಕೊಡ್ತಾನೆ. ನಾನು ಇವನು ಸುತ್ತಿಗೆಯಲ್ಲಿ ಎರಡು ಏಟು ಹೊಡೆದ್ಬಿಟ್ಟೆ. ನರಪೀಡೆ ಓಡಾಡೋ ಜಾಗ ಅಲ್ಲ.
ಮಂಗಳೂರು ಬಳಿಕ ಹುಬ್ಬಳ್ಳಿಯಲ್ಲೂ ಖದೀಮರು ಬ್ಯಾಂಕ್ ದರೋಡೆಗೆ ಯತ್ನಿಸಿದ್ದಾರೆ. ಮೊನ್ನೆ ರಾತ್ರಿ ಡಕಾಯಿತರು ನವನಗರದ ಎಪಿಎಂಸಿ ಆವರಣದಲ್ಲಿರುವ ಕೆನರಾ ಬ್ಯಾಂಕ್ಗೆ ನುಗ್ಗಿದ್ದಾರೆ. ಬ್ಯಾಂಕ್ನ ಬೀಗ ಮುರಿದು ಒಳಗೆ ನುಗ್ಗಿದ ಕಳ್ಳರು ದರೋಡೆಗೆ ಯತ್ನಿಸಿದ್ದಾರೆ. ಗೃಹ ಇಲಾಖೆಗೆ ಆರು ಪ್ರಶ್ನೆಗಳನ್ನಿಟ್ಟ ರಿಪಬ್ಲಿಕ್. ಸೋತಿದ್ಯಾ ಸರ್ಕಾರ? ಇನ್ನು ರಾಜ್ಯದಲ್ಲಿ ಸಡನ್ ಆಗಿ ಇಷ್ಟೊಂದು ರಾಬರಿ ನಡೆದಿದ್ದು ಯಾಕೆ? ಪೊಲೀಸ್ ಇಲಾಖೆ ಎಲ್ಲಿ ವಿಫಲವಾಗಿದೆ? ಆರೋಪಿಗಳಲ್ಲಿ ಬೇಹುಗಾರಿಕೆ ಇಲಾಖೆ ಏನು ಮಾಡ್ತಾ ಇದೆ? ಮಾಹಿತಿ ಸಿಕ್ತಿಲ್ವಾ ಯಾಕೆ? ಐದು ದಿನ ಆದ್ರೂ ಡಕಾಯಿತರ ಸುಳಿವಿಲ್ಲ. ಖಾಕಿ ದಕ್ಷತೆ ಕುಸಿಯುತ್ತಿದ್ಯಾ? ಸರ್ಕಾರ ರಾಬರಿ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ವಾ? ರಾಜಕೀಯ ಬಡಿದಾಟದಲ್ಲಿ ರಾಜ್ಯದ ಜನರನ್ನ ಮರೀತಾ ಸಿದ್ದು ಸರ್ಕಾರ. ಒಟ್ಟಾರೆ ಸಾಲು ಸಾಲು ರಾಬರಿಗೆ ಕರುನಾಡು ಬೆಚ್ಚಿ ಬಿದ್ದಿದ್ದು, ರಾಜ್ಯದ ಜನರು ಪೊಲೀಸ್ ಇಲಾಖೆಗೆ, ಗೃಹ ಸಚಿವರಿಗೆ ಶೇಮ್ ಶೇಮ್ ಅಂತಿರೋದು ಸುಳ್ಳಲ್ಲ. Bureau report, Republic Kannada.
ವ್ಯವಸ್ಥೆ ಸರಿಯಾಗಿದ್ಯಾ? ಪೊಲೀಸರು ಕೆಲಸ ಮಾಡದೆ ನಿಷ್ಕ್ರಿಯರಾಗಿದ್ದಾರಾ? ಖಾಕಿ ಟೀಮ್ ಅಲರ್ಟ್ ಆಗಿದ್ರೆ ಯಾಕೆ ಸಾಲು ಸಾಲು ಅವಾಂತರವಾಗ್ತಾ ಇದೆ? ಈ ಕುರಿತಾಗಿ ಒಂದು ವರದಿ ಇಲ್ಲಿದೆ ನೋಡಿ.
ಸಾಲು ಸಾಲು ದರೋಡೆಗೆ ಬೆಚ್ಚಿ ಬಿದ್ದ ಕರುನಾಡು. ಕಂಡ ಕಂಡಲ್ಲಿ ಡಕಾಯಿತರು ಅಟ್ಟಹಾಸದ ಆರ್ಭಟ. ಶಾಂತಿ ಸುವ್ಯವಸ್ಥೆಗೆ ಹೆಸರಾಗಿದ್ದ ಕರುನಾಡು ಜಂಗಲ್ ರಾಜ್ಯವಾಗಿ ಬದಲಾಗ್ತಾ ಇದೆ. ಸರ್ವ ಜನಾಂಗದ ಶಾಂತಿಯ ತೋಟ ಗುಂಡಾಗಳ ನಾಡಾಗ್ತಾ ಇದೆ. ಸುರಕ್ಷತೆ ಸೌಹಾರ್ದತೆಯ ಕರ್ನಾಟಕ ಕಳ್ಳರ ಗೂಡಾಗ್ತಾ ಇದೆ. ಕಂಡ ಕಂಡಲ್ಲಿ ಡಕಾಯಿತರು ಅಟ್ಟಹಾಸವನ್ನ ಮೆರೆಯುತ್ತಿದ್ದಾರೆ. ಹಾಡಹಗಲೇ ಲೂಟಿ ಮಾಡ್ತಿದ್ದಾರೆ. bidar ದರೋಡೆ ಇನ್ನೂ ಹಸಿ ಹಸಿಯಾಗಿದೆ. ಮಂಗಳೂರು bank robbery ಇನ್ನೂ ಜೀವಂತವಾಗಿದೆ. ಹೀಗಿರುವಾಗಲೇ ರಾಜ್ಯದಲ್ಲಿ ಇವತ್ತು ಮತ್ತೆ ಸಾಲು ಸಾಲು ರಾಬರಿ ನಡೆದು ಹೋಗಿದೆ. ನಿನ್ನೆ ಮತ್ತೆ ಮೂರು ದರೋಡೆಗಳು ನಡೆದು ಹೋಗಿದೆ. ಹಾಡಹಗಲೇ ಡಕಾಯಿತರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಮೈಸೂರಲ್ಲಿ ಹಾಡಹಗಲೇ ಹೆದ್ದಾರಿ ದರೋಡೆ. ಮೈಸೂರು ಜಿಲ್ಲೆ ಜಯಪುರ ಹೋಬಳಿ ಹಾರೋಹಳ್ಳಿ ಬಳಿ ದರೋಡೆಕೋರರು ಕಾರ್ಗೆ ಅಡ್ಡಗಟ್ಟಿದ್ದಾರೆ. ದೆಹಲಿ ರಿಜಿಸ್ಟ್ರೇಷನ್ ಎರಡು ಕಾರ್ನಲ್ಲಿ ಬಂದ ನಾಲ್ವರು ಮುಸುಕುದಾರಿಗಳು ಇನೋವಾ ಕಾರಿಗೆ ಅಡ್ಡ ಹಾಕಿದ್ದಾರೆ. ಕಾರ್ನಲ್ಲಿದ್ದ ಹಣ ಕಸಿದು ಪರಾರಿಯಾಗಿದ್ದಾರೆ. ರಾಬರಿಗೊಳಗಾದ ವ್ಯಕ್ತಿ ಕೇರಳದ ಮೂಲದವನಾಗಿದ್ದು ಹವಾಲ ಹಣ ಲೂಟಿಯಾಗಿರುವ ಶಂಕೆ ವ್ಯಕ್ತವಾಗಿದೆ.
ಸುಮಾರು ಒಂಬತ್ತು ಒಂಬತ್ತುವರೆ ಮಧ್ಯದಲ್ಲಿ ಕೇರಳ ಮೂಲದ ಇಬ್ಬರು ವ್ಯಕ್ತಿಗಳು ಕೇರಳದಿಂದ ಎಚ್ ಡಿ ಕೋಟೆ ಕಡೆ ಬರ್ತಾರೆ. ಮಾರ್ಗ ಮಧ್ಯದಲ್ಲಿ ಒಂದೆರಡು ಕಾರ್ ಅಡ್ಡ ಕಟ್ಟಿ ಅವ್ರನ್ನ ಅವರಿದ್ದಂಥ ವೆಹಿಕಲ್ನು ಕೂಡ ತಗೊಂಡು ಮುಂದೋಗಿರ್ತಾರೆ. ಈ ಸಂಬಂಧ ನಾವು ನಮ್ಮೆಲ್ಲ ಗಡಿ ಪ್ರದೇಶದಲ್ಲಿದ್ದಂಥ ಗಡಿ ಡಿಸ್ಟ್ರಿಕ್ಟ್ಸ್ಗಳಿಗೆ ಎಸ್ ಪಿಗಳನ್ನ ಮಾತಾಡಿದ್ದೀನಿ. ವಯನಾಡು ಎಸ್ ಪಿಗೂ ಕೂಡ ಮಾತಾಡಿ ಅವರಲ್ಲಿ ಕೂಡ ನಾಕಾಬಂದಿ ಸೆಟಪ್ ಮಾಡ್ಕೊಂಡು ಕೇಳಿದ್ದೀನಿ. ನಡೀತಾ ಇದೆ, ಕಾರ್ಯ ನಡೀತಾ ಇದೆ.
anekal ನಲ್ಲಿ ಡ್ರಾಪ್ ನೆಪದಲ್ಲಿ ರಾಬರಿ. ಬೆಂಗಳೂರು ಹೊರವಲಯದ anekal ನಲ್ಲೂ ಡೆಡ್ಲಿ ರಾಬರಿ ನಡೆದು ಹೋಗಿದೆ. ಕಾಚನಾಯಕನಹಳ್ಳಿಯ ವೃದ್ಧ ನಾಗರಾಜ್ ತೋಟಕ್ಕೆ ಸಿಂಪಡಿಸಲು ಔಷಧಿ ತರಲು ಚಂದಾಪುರಕ್ಕೆ ಹೋಗಿದ್ರು. ವಾಪಸ್ ಬರುವಾಗ ದಾರಿ ಮಧ್ಯೆ ಡ್ರಾಪ್ ಕೊಡುವ ನೆಪದಲ್ಲಿ ಖದೀಮರಿಬ್ಬರು ವೃದ್ಧನನ್ನ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಸುತ್ತಿಗೆಯಿಂದ ತಲೆಗೆ ಹಲ್ಲೆ ಮಾಡಿದ್ದಾರೆ. ಆತನ ಕುತ್ತಿಗೆಯಲ್ಲಿದ್ದ ಸುಮಾರು ಎಪ್ಪತ್ತು ಗ್ರಾಂ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ.
ಮೂತಿಗೆ ಒಂದು ಏಟು ಹೊಡೆದ ಫಸ್ಟು, ಹಂಗೆ ರಕ್ತ ರಕ್ತ ಬಂದ್ಬಿಡ್ತು. ಸುತ್ತಿಗೆ ಎತ್ಕೊಂಡು ಎತ್ಕೊಂಡು ಇನ್ನೊಬ್ಬ ಇದ್ನ ಈ ಕಡೆನ ಹ್ಯಾಮರ್ ಕೊಡೋದು ಅವನು ಎತ್ಕೊಟ್ಟು ಆ ಕಡೆ ಹಿಂದೆ ಇದ್ದಿದ್ದು ಎತ್ತು ಎತ್ಕೊಡ್ತಾನೆ. ನಾನು ಇವನು ಸುತ್ತಿಗೆಯಲ್ಲಿ ಎರಡು ಏಟು ಹೊಡೆದು ಬಿಡೋದು. ನರಪೀಡೆ ಓಡಾಡೋ ಜಾಗ ಅಲ್ಲ.
ಮಂಗಳೂರು ಬಳಿಕ ಹುಬ್ಬಳ್ಳಿಯಲ್ಲೂ ಖದೀಮರು ಬ್ಯಾಂಕ್ ದರೋಡೆಗೆ ಯತ್ನಿಸಿದ್ದಾರೆ. ಮೊನ್ನೆ ರಾತ್ರಿ ಡಕಾಯಿತರು ನವನಗರದ ಎಪಿಎಂಸಿ ಆವರಣದಲ್ಲಿರುವ ಕೆನರಾ ಬ್ಯಾಂಕ್ಗೆ ನುಗ್ಗಿದ್ದಾರೆ. ಬ್ಯಾಂಕ್ನ ಬೀಗ ಮುರಿದು ಒಳಗೆ ನುಗ್ಗಿದ ಕಳ್ಳರು ದರೋಡೆಗೆ ಯತ್ನಿಸಿದ್ದಾರೆ. ಗೃಹ ಇಲಾಖೆಗೆ ಆರು ಪ್ರಶ್ನೆಗಳನ್ನಿಟ್ಟ ರಿಪಬ್ಲಿಕ್. ಸೋತಿದ್ಯಾ ಸರ್ಕಾರ? ಇನ್ನು ರಾಜ್ಯದಲ್ಲಿ ಸಡನ್ ಆಗಿ ಇಷ್ಟೊಂದು ರಾಬರಿ ನಡೆದಿದ್ದು ಯಾಕೆ? ಪೊಲೀಸ್ ಇಲಾಖೆ ಎಲ್ಲಿ ವಿಫಲವಾಗಿದೆ? ಆರೋಪಿಗಳಲ್ಲಿ ಬೇಹುಗಾರಿಕೆ ಇಲಾಖೆ ಏನು ಮಾಡ್ತಾ ಇದೆ? ಮಾಹಿತಿ ಸಿಕ್ತಿಲ್ವಾ ಯಾಕೆ? ಐದು ದಿನ ಆದ್ರೂ ಡಕಾಯಿತರ ಸುಳಿವಿಲ್ಲ. ಖಾಕಿ ದಕ್ಷತೆ ಕುಸಿಯುತ್ತಿದ್ಯಾ? ಸರ್ಕಾರ ರಾಬರಿ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ವಾ? ರಾಜಕೀಯ ಬಡಿದಾಟದಲ್ಲಿ ರಾಜ್ಯದ ಜನರನ್ನ ಮರೀತಾ ಸಿದ್ದು ಸರ್ಕಾರ. ಒಟ್ಟಾರೆ ಸಾಲು ಸಾಲು ರಾಬರಿಗೆ ಕರುನಾಡು ಬೆಚ್ಚಿ ಬಿದ್ದಿದ್ದು, ರಾಜ್ಯದ ಜನರು ಪೊಲೀಸ್ ಇಲಾಖೆಗೆ, ಗೃಹ ಸಚಿವರಿಗೆ ಶೇಮ್ ಶೇಮ್ ಅಂತಿರೋದು ಸುಳ್ಳಲ್ಲ. ಬ್ಯೂರೋ.